ಎಲ್ಲಾ ಪುಸ್ತಕಗಳು ಸಂದೇಶ ಕೊಡಬೇಕು ಅಂತ ಏನೂ ಇಲ್ಲ.
ಹ್ಮ್.
ಸಂದೇಶ ಕೊಡಬೇಕು, ಮೆಸೇಜ್ ಕೊಡಬೇಕು, ಮೆಸೇಜ್ ಕೊಡೋದಕ್ಕೇನೆ ನಾನು ಇದನ್ನು ಬರಿತಾ ಇದ್ದೀನಿ ಅನ್ನೋ ತಪ್ಪು ಕಲ್ಪನೆ ನನಗಂತೂ ಇಲ್ಲ.
ಹ್ಮ್. ನಿಮ್ಮ ಮೊದಲನೇ ಪುಸ್ತಕ, ಇವಾಗ ಯಾರೇ ಪುಸ್ತಕ ಬರೆಯೋಕೆ ಶುರು ಮಾಡಿದ್ರು ಒಂದು ಕವನ ಸಂಕಲನ ಅಥವಾ ಒಂದು ಚಿಕ್ಕದಾಗಿ ಒಂದು ಕಥೆ ಸಂಕಲನ, ಈ ಥರ ಸಾಹಿತ್ಯನ ಶುರು ಮಾಡೋ ಹೆಜ್ಜೆ ಇರುತ್ತೆ. ಆದರೆ ನೀವು ಆರಂಭಿಸಿದಾಗಲೇ ನ್ಯಾನ್ಸಿ ಅಂತ ಒಂದು ದೊಡ್ಡ ಕಾದಂಬರಿ, ಅದು ತುಂಬ ವಿಭಿನ್ನವಾದ ಪಾತ್ರಗಳನ್ನ ಇಟ್ಕೊಂಡು ಮಾಡೆಲ್ ಇರ್ಬೋದು, ಆ ಲೋಕನೇ ಹೊಸದು ಕನ್ನಡ ಸಾಹಿತ್ಯ ಲೋಕದ ಮಟ್ಟಿಗೂ. ಆ ಥರದೊಂದು ಕಾದಂಬರಿ ಬರೆಯೋಕೆ ಹೇಗೆ ಸಾಧ್ಯ ಆಯಿತು ನಿಮಗೆ? ಯಾಕೆ ಮೊದಲ ಆಯ್ಕೆ ನಿಮ್ಮದು ಕಾದಂಬರಿನೇ ಆಗಿತ್ತು ಪ್ರಕಟ ಅಂತದಲ್ಲಿ?
ಅದು ಕಾದಂಬರಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಹ್ಮ್.
ಕಾದಂಬರಿ ಅಂತ ಆರಂಭವಾದ ಬರಹ ಅಲ್ಲ ಅದು.
ಹ್ಮ್ ಹ್ಮ್.
ನನಗೆ ಪತ್ರಿಕಾ ಸಂದರ್ಶನಕ್ಕೆ ಹೋದಾಗ ಎದುರಾದ ಒಂದು ಕ್ಯಾರೆಕ್ಟರ್ ಅದು.
ಹ್ಮ್.
ಅವಳನ್ನು ನಾನು ಡೆವಲಪ್ ಮಾಡಿದೆ ಅಷ್ಟೆ.
ಹ್ಮ್.
ಅವಳ ಬದುಕನ್ನು ದಾಟಿ ಅದು ಕಾದಂಬರಿಯಾಗಿ ಬೆಳೀತು.
ಹ್ಮ್.
ಸಂದರ್ಶನಕ್ಕೆ ಹೋದಾಗ ಅವಳು ಆ ಒಂದು ಸಣ್ಣ ಹಿಂಟ್ ಕೊಟ್ಲು ನನಗೆ. ನಾನು ಮಾಡ್ಲಿಂಗ್ ಜಗತ್ತಿಗೆ ಬಂದವಳು, ಫಸ್ಟು ಡಾನ್ಸರು, ಮಾಡ್ಲಿಂಗು.
ಹ್ಮ್.
ಆಮೇಲೆ ನಾನು ಒಂದು ಆ ಲೈಫ್ ಸ್ಟೈಲಿಗೆ ಅಡಪ್ಟ್ ಆಗಿಬಿಟ್ಟೆ. ಅಂದರೆ ಆ ಒಂದು ಕಂಫರ್ಟ್ ಲೆವೆಲ್ ಬೇಕು ಅನ್ನಿಸ್ದಾಗ ಅವಕಾಶ ಕಡಿಮೆ ಆದಂಗೆ ಆದಂಗೆನೆ ನಾನು ಈ ಫೀಲ್ಡಿಗೆ ಬಂದೆ.
ಹ್ಮ್. ಹ್ಮ್.
ಕಾಲ್ ಗರ್ಲ್ ಆಗಿ ನಾನು ಇದು ಮಾಡಬೇಕಾಯ್ತು ಅಂತ ಅವಳು ಹೇಳ್ಕೊಂಡಿರೋ ಎಕ್ಸ್ಪೀರಿಯನ್ಸ್ ಅದು.
ಹ್ಮ್.
ಆ ಸಂದರ್ಶನ ಪ್ರಕಟ ಆಗಲಿಲ್ಲ ಕಾರಣಾಂತರದಿಂದ.
ಹ್ಮ್.
ಅದನ್ನೇ ಒಂದು ಕತೆ ಅಂತ ಮಾಡಿ ನಾನು ಮಯೂರ ಪತ್ರಿಕೆ ಕೊಟ್ಟೆ. ಅವಾಗ GP Basavaraju sir ಇದ್ದರು.
ಓಕೆ.
ಅವರು ಇಲ್ಲ, ಇದು ಭಾಳ ಲಿಮಿಟೆಡ್, ಭಾಳ ಅರ್ಜೆಂಟಾಗಿ ಬರ್ದಂಗಿದೆ, ಇದನ್ನು ಕತೆ ಅಂತ ಒಂದು ಲಿಮಿಟ್ ಮಾಡಬೇಡಮ್ಮ, ಬರೀತಾ ಹೋಗೋದು, ಏನಾಗುತ್ತೋ ಆಗಲಿ, ಡೆವಲಪ್ ಮಾಡು, ಎಷ್ಟಾಗುತ್ತೋ ಆಗಲಿ ಅಂತ ಹೇಳಿದರು.
ಹ್ಮ್. ಹ್ಮ್.
ಸೊ ನಾನು 2007ರಿಂದ ಸ್ಟಾರ್ಟ್ ಮಾಡಿದ್ದು ಅದನ್ನು.
ಹ್ಮ್.
ಬರಿತಾ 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 ಅವಳ ಹರಿವು, ಅವಳ ಆ ಜರ್ನಿ, ಅದೊಂದು ಬಹಳ ಅದ್ಭುತವಾದ ಪ್ರಯಾಣ ನನಗದು.
ಹ್ಮ್.
ನನಗೆ ರಾತ್ರಿ 12 ಗಂಟೆ ಆಗ್ತಿತ್ತು ಮನೆಗೆ ಹೋಗುವಾಗ.
ಹ್ಮ್.
ನನಗೆ ಹೋಗುವಾಗ್ಲಿಂದನೂ ಅವಳು ಆವರಿಸ್ಕೊಂಡು ಬಿಡ್ತಿದ್ಲು. ಕೆಲಸ ಮುಗೀತಿದ್ದಂಗೆನೆ ನಾನು ಆ ಲೋಕಕ್ಕೆ ಹೋಗ್ಬಿಡ್ತಿದ್ದೆ.
ಹ್ಮ್.
ಮುಂದೇನಾಯಿತು, ಅವಳು ಇಲ್ಲಿ ಹೋದ್ಲಾ, ಈ ಥರ ಮಾಡಿದ್ಲಾ, ಅವ್ನು ಬಂದ ಅವಳನ್ನ ಭೇಟಿ ಆದ್ನಾ, ಬೇಡ ಬೇಡ, ಅದು ಇಲ್ಲಿ ಭೇಟಿ ಮಾಡಿದರೆ ಅವಳು ಚೆನ್ನಾಗಿರಲ್ಲ, ಇನ್ನು ಸ್ವಲ್ಪ ಮುಂದೆ ಹೋದ್ಮೇಲೆ ಅವ್ನು ಭೇಟಿ ಆಗಲಿ, ಈಗ ಇವನು ಬಂದು, ನನಗೆ ಅದೇ ನಡೀತಿತ್ತು ತಲೆ ಒಳಗೆ.
ಹ್ಮ್. ಈ ಮನಸ್ಥಿತಿ ಇದೆಯಲ್ಲ, ಯಾವುದೋ ನೋಡಿದ ಒಂದು ಚಿಕ್ಕ ವ್ಯಕ್ತಿತ್ವವನ್ನು, ಒಂದು ಪಾತ್ರವನ್ನ ನಮ್ಮ ತಲೆಯಲ್ಲಿ ಬೆಳೆಯೋಕೆ ಬೀಳೋದು, ರೂಪಿಸ್ತಾ ಹೋಗೋದು, ಅವ್ರ ಬದುಕನ್ನು ನಾವು ಕಟ್ಟಿಕೊಡೋದಿದೆಯಲ್ಲ, ಇದು ತೀರಾ ಸೂಕ್ಷ್ಮ ಗ್ರಹಿಕೆ ಬೇಕು, ಅಷ್ಟೇ ಸೃಜನಶೀಲ ಮನಸ್ಥಿತಿನೂ ಬೇಕು. ಕೆಲವೊಮ್ಮೆ ನಾವು ಬರೆದ ಪಾತ್ರಗಳು ಯಾವ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟಾಗ ನಾವು ಅವರನ್ನ ಬೇರೆ ಥರನೇ ತಿರುಗಿಸ್ಬಿಟ್ಟಿರ್ತೀವಿ ಅಂತಲೂ ಶುರುವಾಗುತ್ತೆ. ಆ ಅನುಭವಗಳು ನಿಮ್ಗೆ ಏನ್ ಅನ್ನಿಸ್ತಾ ಇತ್ತು? ಹೇಗೆ ಅದನ್ನ ಕಟ್ಕೊಡೋಕ್ ಸಾಧ್ಯ ಆಗುತ್ತೆ ಹಂಗೆ?
ಅಂದರೆ ಒಂದು ಕ್ಯಾರೆಕ್ಟರು, ಒಂದು ಪಾತ್ರನ ನಾವು ನಿರೂಪಿಸ್ತೀವಿ ಅಂದ್ರೆ ಅದು ಒಂದೇ ಪಾತ್ರ ಇರಲ್ಲ, 4 ಜನರ ಗುಣಗಳು ಆ ಒಂದು ಪಾತ್ರದಲ್ಲಿ ನಾವು ಹಾಕ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನ್ಯಾನ್ಸಿ
ಅಂದ್ರೆ ಇವೆಲ್ಲ ನಮ್ಮ ಗ್ರಹಿಕೆಗೆ ಅಥವಾ ನಮ್ಗೆ ಟಚ್ ಆದ ಪಾತ್ರಗಳಂತ.
ನಾವು ಕಂಡಿರ್ತೀವಿ ಎಲ್ಲೋ ಆ ಪಾತ್ರಗಳನ್ನ. ನನ್ನ ಮಟ್ಟಿಗಂತೂ ಯಾವ ಪಾತ್ರಗಳು ನಮ್ಮ ಕಲ್ಪನೆಯಿಂದ ಜನ್ಮ ತಾಳಿರೋದಿಲ್ಲ.
ಹಾ ಹಾ ಹಾ
ನಮ್ಮ ಜೊತೆ ಇರೋರೇ ನಮ್ಮ ಕಲ್ಪನೆ ಮೂಲಕ ಆಚೆ ಬರೋದಕ್ಕೆ ಸಾಧ್ಯ.
ಅವ್ರಿಗೊಂದು ಹೊಸ ರೂಪ ನೀವು ಕೊಡ್ಬೋದಾಗುತ್ತೆ.
ಕೊಡ್ತಾ ಹೋಗ್ತೀವಿ, ಆ್ಯಡ್ ಆನ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನ್ಯಾನ್ಸಿ ನನಗೆ ಸಿಕ್ಕಿದ್ದು, ನ್ಯಾನ್ಸಿಯ 1% ನನಗೆ ಅಲ್ಲಿ ಸಿಕ್ಕಿದ್ದು ನ್ಯಾನ್ಸಿ.
ಹ್ಮ್ ಹ್ಮ್
ಅವಳನ್ನ ಬೆಳೆಸಿದ್ದು ನಾನು. ನನಗೆ ಖುಷಿ ಕೊಡ್ತಿತ್ತು ಅದು ನ್ಯಾನ್ಸಿನ ಬರೆಯುವಾಗ. ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ.
ಹ್ಮ್
ಕೆಲವೊಮ್ಮೆ ಹೆಂಗಾಗೋದು ಅಂದರೆ, ರೂಮ್ಮೇಟ್ಸು ಒಂದು ರೂಮಲ್ಲಿ ಇಬ್ಬರು ಇರ್ತಿದ್ವಿ.
ಹ್ಮ್
ಅವಳು ಲೈಟ್ ಹಾಕೊಂಡು ಬರೆಯೋಕೆ ಕೂತ್ಕೊಂಡ್ರೆ ಅವಳಿಗೆ ಅರ್ಲಿ ಮಾರ್ನಿಂಗ್ 6 ಗಂಟೆಗೆ ಅವಳು ಡ್ಯೂಟಿ, ಅವಳು ಉದಯ ಚಾನಲಲ್ಲಿ ಇದ್ಲು.
ಹ್ಮ್
ಚಾನಲ್ಗೆ ಹೋಗಬೇಕು, ಮಾತಾಡಬೇಕು, ಸ್ಟ್ರೇನ್ ಆಗುತ್ತೆ ನನಗೆ ಲೈಟ್ ಇದ್ದರೆ ಅಂತ ಅವಳದು ತಾಪತ್ರಯ.
ಹ್ಮ್
ನನಗೆ ಮಲ್ಗಕ್ಕೆ ಬಿಡ್ತಾನೆ ಇರಲಿಲ್ಲ ನ್ಯಾನ್ಸಿ. ಎದ್ದೇಳು ಬರಿ, ಎದ್ದೇಳು.
ಹ್ಮ್
ಅದು ಫ್ಲೋ ಆಗೋದು ಹೆಂಗಂದ್ರೆ, ನೀವು ಆಣೆಕಟ್ಟೆನ ಒಮ್ಮೆ ಓಪನ್ ಮಾಡಿದಾಗ ನೀರು ಹೆಂಗೆ ಧುಮ್ಮಿಕ್ಕುತ್ತಲ್ಲ, ಆ ಥರ ನನಗೆ ಆಲೋಚನೆ ಬರೋದಕ್ಕೆ ಸ್ಟಾರ್ಟ್.
ಹ್ಮ್
ಅದನ್ನು ನಾನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಬೆಳಿಗ್ಗೆ ಆದಮೇಲೆ ಬರೆಯೋಣ ಅಂತ ನಾನು ಅದನ್ನು ತಡೆಯೋಕ್ಕೆ ಸಾಧ್ಯ ಇರಲಿಲ್ಲ.
ಹ್ಮ್ ಹ್ಮ್
ಮೊಬೈಲ್ ಇದರಲ್ಲಿ ಬ್ಯಾಟ್ರಿ ಹಾಕ್ಕೊಂಡು ನಾನು ಏನೋ ಒಂದು ಸರ್ಕಸ್ ಮಾಡಿ, ಅಥವಾ ನನ್ನ ಕಾಟಿಗೆ ಒಂದು ಕರ್ಟನ್ ಹಾಕ್ಕೊಂಡು ಆ ಥರ ಎಲ್ಲ ಸರ್ಕಸ್ ಮಾಡಿ ಬರೀತಿದ್ದೆ ರಾತ್ರಿ ಇಡೀ.
ಹ್ಮ್ ಹ್ಮ್
ಬಹಳ ಖುಷಿ ಅನ್ಸೋದು ಒಂದೊಂದು ಅಧ್ಯಾಯ ಬರೆದಾಗ.
ಈ ನ್ಯಾನ್ಸಿ ಬಂದ ನಂತರ ನೀವು ಅದಾಗಾಗ್ಲೇ ಪತ್ರಿಕೋದ್ಯಮದಲ್ಲಿ ಇದ್ರೆ ಅನ್ಸುತ್ತೆ,
ಹೌದು,
ಅದಕ್ಕೆ ಬಂದ ಸ್ಪಂದನೆಗಳು ಹೇಗಿತ್ತು ನಿಮ್ಗೆ?
ತುಂಬ ಚೆನ್ನಾಗಿತ್ತು.
ಹ್ಮ್
ಆದರೆ ನಮ್ಮ ಸಮಾಜದ ಮನಸ್ಥಿತಿಯ ಬಗ್ಗೆ ನಾನು ಹೇಳ್ದೇನು ನಿಮಗೆ ಅರ್ಥ ಆಗಿರುತ್ತೆ.
ಅರ್ಥ. ಹ್ಮ್ ಹ್ಮ್
ಒಂದು ಕಾಲ್ ಗರ್ಲ್ ಸ್ಟೋರಿ, ಅವಳು ಎಷ್ಟೊಂದು ಜನ ಗಂಡಸನ್ನ ಅವಳು ಅದರಲ್ಲಿ ಅವಳ ಕಮ್ಯುನಿಕೇಷನಲ್ಲಿ, ಅವಳ ಒಂದು ಸಂಭಾಷಣೆಯಲ್ಲಿ ಅವಳು ಹೇಳ್ತಾಳೆ, ನನಗೆ ಮೊದಲು ಒಬ್ಬ ಗಂಡಸಿನ ಜೊತೆ ಕುಳಿತು ಒಂದು ಕಾಫಿ ಕುಡಿಯೋಕ್ಕೂ ಸಾಧ್ಯ ಇರಲಿಲ್ಲ, ಮುಂದೆ ಬೆಡ್ ಶೇರ್ ಕೂಡ ಕಾಫಿ ಕುಡಿದಷ್ಟು ಅಪರಿಚಿತರ ಜೊತೆ ಕುಳಿತು ಕಾಫಿ ಕುಡಿತೀವಲ್ಲ ಅಷ್ಟೊಂದು ಈಸಿ ಆಗೋಯ್ತು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಈ ಥರ ಡೈಲಾಗ್ಸ್ಗಳೆಲ್ಲ ಜನರ ಮನಸ್ಸಿನಲ್ಲಿ ಒಂದು ಥರ.
ಹ್ಮ್
ಒಬ್ರು ನನಗೆ ಓದಗರು ಈ ಶಿವಮೊಗ್ಗದಲ್ಲಿ ಪ್ರಶಸ್ತಿ ಕುವೆಂಪು, ರಾಷ್ಟ್ರ ಕುವೆಂಪು ಅವರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಒಬ್ರು ಕೇಳಿದ್ರು ಸಂವಾದದಲ್ಲಿ, ನೀವು ಕಂಡ ಕಂಡವರಿಗೆ ದೇಹ ಹಂಚಿಕೊಳ್ಳುವಂತಹ ಒಂದು ಹೆಣ್ಣಿನ ಬಗ್ಗೆ ಬರೆದು ಸಮಾಜಕ್ಕೆ ಏನು ತೋರ್ಸಕ್ ಹೋಗಿದ್ದೀರಾ, ಏನು ಸಂದೇಶ ಕೊಡೋದಕ್ಕೆ ಹೋಗಿದ್ದೀರಾ?
ಹ್ಮ್ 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 ಹ್ಮ್
ಎಲ್ಲಾ ಪುಸ್ತಕಗಳು ಸಂದೇಶ ಕೊಡಬೇಕು ಅಂತ ಏನೂ ಇಲ್ಲ.
ಹ್ಮ್
ಸಂದೇಶ ಕೊಡಬೇಕು, ಮೆಸೇಜ್ ಕೊಡಬೇಕು, ಮೆಸೇಜ್ ಕೊಡೋದಕ್ಕೇನೆ ನಾನು ಇದನ್ನು ಬರಿತಾ ಇದ್ದೀನಿ ಅನ್ನೋ ತಪ್ಪು ಕಲ್ಪನೆ ನನಗಂತೂ ಇಲ್ಲ.
ಹ್ಮ್ ಹ್ಮ್
ನನ್ನನ್ನು ತಟ್ಟಿರುವಂತಹ ಒಂದು ಪಾತ್ರ, ನನ್ನನ್ನು ಚಿಂತನೆಗೆ ಹೆಚ್ಚಿರುವಂತಹ ಒಂದು ಪಾತ್ರ.
ಹ್ಮ್ ಇವಾಗ ಅಷ್ಟು ಗಟ್ಟಿಯಾಗಿ ಅಂಥ ಭಾಷೆ ಬಳಸಿ ನೀವು ಬರಿಬೇಕಾದ್ರೆ ನಿಮಗೆ ಅಡೆತಡೆಗಳು ಇರ್ಲಿಲ್ವಾ? ಒಬ್ಬ ಹೆಣ್ಣಾಗಿ, ತಂಗಿ ಆಗೋ, ಮಗಳಾಗೋ, ಫ್ರೆಂಡ್ ಆಗೋ, ಜನ ನಿಮ್ಮನ್ನು ನೋಡೋದು ಅಥವಾ ಬರವಣಿಗೆಗೆ ಆ ಬಾರ್ಡರ್ ಇರುತ್ತಲ್ಲ ಮಹಿಳೆ ಅನ್ನೋದು. ಇವಾಗ ಅಮೃತ ಪ್ರೀತಮ್ ಕೂಡ ಅದೇ ಹೇಳ್ತಾರೆ, ಹೆಣ್ಣೊಬ್ಳು ಬರಿಬೇಕಾದ್ರೆ ಅವಳೊಬ್ಳು ಬೆರಳಿರಲ್ಲ, ಇಡೀ ಸಮಾಜ ಅವಳನ್ನ ಅವಾಯ್ಡ್ ಮಾಡೋಕೆ ನೋಡುತ್ತೆ ಅಂತ. ಇದನ್ನ ನೀವು ಫೇಸ್ ಮಾಡಿದ್ದು ಹೇಗೆ?
ತುಂಬಾ ಜನ ಆ ಥರ ಅಭಿಪ್ರಾಯ ಇಟ್ಕೊಂಡ್ರು. ಅದರಿಂದ ಸಾಕಷ್ಟು ಪ್ರಶ್ನೆಗಳು ಎದುರಾದವು. ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋವಷ್ಟು ಗಟ್ಟಿತನ ನಮ್ಮಲ್ಲಿ ಇರಬೇಕಾಗತ್ತೆ.
ಹೌದು,
ಅದು ನಮ್ಮನ್ನ ಚುಚ್ಚಬಾರ್ದು, ನಮ್ಮನ್ನ
ಗಿಲ್ಟ್ ಫೀಲ್ ಮಾಡಿಸ್ಬಾರ್ದು,
ಆಗ್ಬಾರ್ದು, ಕೆಳಗಡೆ ಎಳಿಬಾರ್ದು ನಮ್ಮನ್ನ. ಅವರ ಪ್ರಶ್ನೆಗಳು, ಅವರ ನೋಟಗಳು. ಕೆಲವೊಬ್ರು ಪ್ರಶ್ನೆ ಮಾತಿನಿಂದ ಕೇಳ್ತಾರೆ, ಕೆಲವೊಬ್ರು ನೋಟದಿಂದ ಕೇಳ್ತಾರೆ.
ಕಣ್ಣು.
ಅದನ್ನೆಲ್ಲ ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು. ಇನ್ನೊಂದು, ನಮ್ಮ ಕುಟುಂಬ, ನಮ್ಮ ಸಮಾಜ, ನಮ್ಮ ಸಂಬಂಧಗಳು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಹಿಂದೆ ಇರ್ತಾರೆ ನಿಜ. ಆ ಭಯದ ಒಳಗಡೆ ಇದ್ದುಕೊಂಡು ನಾವು ಬರವಣಿಗೆಯಲ್ಲಿ ತೊಡ್ಕೊಂಡ್ರೆ ನಮಗೂ ನ್ಯಾಯ ಒದಗಿಸೋಕ್ಕಾಗಲ್ಲ, ಬರವಣಿಗೆಗೂ ನ್ಯಾಯ ಒದಗಿಸೋಕ್ಕೆ ಸಾಧ್ಯ ಇಲ್ಲ.
ಪಾತ್ರಗಳಿಗೂ.
ಆ ಭಯದಿಂದ, ಆ ಕಂಟ್ರೋಲಿಂದ ನಾವು ಆಚೆ ಬರಬೇಕು. ಬರೆಯುವಷ್ಟು ಹೊತ್ತು ನಾನು ಯಾರೂ ಅಲ್ಲ. ನಾನು ನಮ್ಮ ಅಣ್ಣನಿಗೆ ತಂಗಿ ಅಲ್ಲ, ನನ್ನ ಗಂಡನಿಗೆ ಹೆಂಡತಿ ಅಲ್ಲ, ನನ್ನ ಅಪ್ಪ ಅಮ್ಮನಿಗೆ ಮಗಳಲ್ಲ, ನಾನೊಬ್ಬ ರೈಟ್ರ್. ನನ್ನ ಒಳಗಡೆ ಇದೆ ಒಂದು, ಅದನ್ನ ನಾನು, ಆ ಪಾತ್ರ ಮತ್ತು ನಾನು ಇಬ್ಬರೇ ಇರ್ಬೇಕಲ್ಲಿ.
ಆ ಪಾತ್ರ ಏನ್ ಕೇಳ್ತಿದೆ
ಇನ್ನೊಬ್ರು ನಮ್ಮ ತಲೆಯಲ್ಲಿ, ನಮ್ಮ ಆಲೋಚನೆಗಳಲ್ಲಿ ಸುಳಿಯೋದಕ್ಕೆ ಅವಕಾಶ ಕೊಡಬಾರ್ದು.